Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 2, ರೇಖೆಗಳು ಮತ್ತು ಕೋನಗಳು. ಈ ವಿಡಿಯೋದಲ್ಲಿ ನಾವು ರೇಖೆಗಳು ಮತ್ತು ಕೋನಗಳು ಪಾಠದ 27ರಿಂದ 29ನೇ ಪೇಜ್ನಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಹಿಂದಿನ ವಿಡಿಯೋಗಳಲ್ಲಿ ನಾವು ಇಲ್ಲಿಂದ ಹಿಂದಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈಗ ಪ್ರಶ್ನೆ ನಂಬರ್ 27ರಲ್ಲಿರುವ ಪ್ರಶ್ನೆಯನ್ನು ನೋಡೋಣ. ಕಂಡುಹಿಡಿಯಿರಿ, ನಿಮ್ಮ ತರಗತಿಯ ಕಿಟಕಿಗಳಲ್ಲಿ ಎಷ್ಟು ಲಂಬಕೋನಗಳಿವೆ? ನಿಮ್ಮ ತರಗತಿಯಲ್ಲಿ ನೀವು ಇತರೆ ಲಂಬಕೋನಗಳನ್ನು ಕಾಣುವಿರಾ ಎಂದು ಕೇಳಿದ್ದಾರೆ. ನೀವು ಇಲ್ಲಿ ನಿಮ್ಮ ತರಗತಿಯ ಕಿಟಕಿಗಳಲ್ಲಿ ಎಷ್ಟು ಲಂಬಕೋನಗಳಿವೆ ಎಂದು ಕಂಡುಹಿಡಿಯಬೇಕು. ಇಲ್ಲಿ ನಾವು ಪಕ್ಕದಲ್ಲಿ ಒಂದು ಕಿಟಕಿಯ ಚಿತ್ರವನ್ನು ತೋರಿಸಿದ್ದೇವೆ. ಉದಾಹರಣೆಯಾಗಿ ನೀವು ಇಲ್ಲಿ ಈ ಕಿಟಕಿಯ ಚಿತ್ರವನ್ನು ನೋಡಬಹುದು. ಉತ್ತರದಲ್ಲಿ ನೋಡೋಣ. ಉತ್ತರ, ನಮ್ಮ ತರಗತಿಯ ಕಿಟಕಿಯಲ್ಲಿ 4 ಲಂಬಕೋನಗಳಿವೆ. ಇಲ್ಲಿ ನಾವು 4 ಲಂಬಕೋನಗಳನ್ನು ತೋರಿಸಿದ್ದೇವೆ. ಮೊದಲನೆಯದಾಗಿ PQR 90 degree, LMN 90 degree, ABC 90 degree ಮತ್ತು DEF ಕೂಡ 90 ಡಿಗ್ರಿ ಎಂದು ತೋರಿಸಿದ್ದೇವೆ. ನೀವು ಚಿತ್ರದಲ್ಲಿ ನೋಡಬಹುದು. ಇನ್ನು 3 ಉದಾಹರಣೆಗಳನ್ನು ಇಲ್ಲಿ ಹೇಳಿದ್ದೇವೆ. ಮೊದಲನೇ ಉದಾಹರಣೆ, ತರಗತಿಯ ಕಪ್ಪು ಹಲಗೆಯ 4 ಮೂಲೆಗಳಲ್ಲಿ ಲಂಬಕೋನ ಕಾಣಬಹುದು. ಎರಡನೆಯದು, ತರಗತಿಯ ಬಾಗಿಲಿನ 4 ಮೂಲೆಗಳಲ್ಲಿ ಲಂಬಕೋನ ಕಾಣಬಹುದು ಮತ್ತು ಮೂರನೆಯದಾಗಿ ತರಗತಿಯ ಮೇಜಿನ ಮೇಲಿನ 4 ಮೂಲೆಗಳಲ್ಲಿ ಲಂಬಕೋನ ಕಾಣಬಹುದು. ಈ ರೀತಿಯಾಗಿ ನಾವು 3 ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ದೇವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ನಂಬರ್ 2, ಸರಳ ಕೋನವನ್ನು ಪಡೆಯಲು ಎ ಅನ್ನು ಚಿತ್ರದಲ್ಲಿರುವ ಇತರೆ ಗ್ರೇಡ್ ಬಿಂದುಗಳೊಂದಿಗೆ ಸರಳ ರೇಖೆಯಿಂದ ರಚಿಸಿ, ಅದನ್ನು ಮಾಡುವ ಎಲ್ಲ ವಿಭಿನ್ನ ವಿಧಾನಗಳು ಯಾವುವು ಎಂದು ಕೇಳಿದ್ದಾರೆ. ಇಲ್ಲಿ ಸರಳ ಕೋನವನ್ನು ರಚಿಸಿದ್ದೇವೆ. CAB ಇದು ಒಂದು ಸರಳ ಕೋನವಾಗಿದೆ. ಇಲ್ಲಿ ನಾವು ಈಗ DAB ಎಂದು ಪಕ್ಕದ ಚಿತ್ರದಲ್ಲಿ ಒಂದು ಸರಳ ಕೋನವನ್ನು ರಚಿಸಿದ್ದೇವೆ. ಇಲ್ಲಿ ನೀವು ಈ ಬಿಂದುಗಳನ್ನು ಸೇರಿಸಿ ಬೇರೆ ರೀತಿಯಾಗಿಯೂ ಕೂಡ ಸರಳ ಕೋನವನ್ನು ರಚಿಸಬಹುದು. ಆದರೆ ಅದು 180 ಡಿಗ್ರಿಗೆ ಸರಿಯಾಗಿರುವಂತೆ ರಚಿಸಿರಿ. ಇಲ್ಲಿ ಇದೇ ಚಿತ್ರಗಳನ್ನು ಕೂಡ ನೀವು ಬಿಡಿಸಿಕೊಳ್ಳಬಹುದು. CAB ಮತ್ತು DAB ಎಂದು ನಾವು ಬಿಡಿಸಿ ತೋರಿಸಿದ್ದೇವೆ. ಪ್ರಶ್ನೆ ನಂಬರ್ 3, ಈಗ ಲಂಬಕೋನವನ್ನು ಪಡೆಯಲು ಎ ಅನ್ನು ಚಿತ್ರದಲ್ಲಿರುವ ಇತರೆ ಗ್ರೇಡ್ ಬಿಂದುಗಳೊಂದಿಗೆ ಸರಳ ರೇಖೆಯಿಂದ ಸೇರಿಸಿ, ಅದನ್ನು ಮಾಡುವ ಎಲ್ಲ ವಿಭಿನ್ನ ವಿಧಾನಗಳು ಯಾವುವು? ಇಲ್ಲೂ ಕೂಡ ನಾವು ಕೊಟ್ಟಿರುವಂತಹ ಎಲ್ಲ ಬಿಂದುಗಳನ್ನು ಸೇರಿಸಿಕೊಂಡು 90 ಡಿಗ್ರಿ ಕೋನವನ್ನು ರಚಿಸಬೇಕು. ಇಲ್ಲಿ ನಾವು ಉದಾಹರಣೆಯಾಗಿ 2 ಚಿತ್ರಗಳನ್ನು ತೋರಿಸಿದ್ದೇವೆ. ಮೊದಲನೆಯದಾಗಿ BAC ಲಂಬಕೋನ, ಎರಡನೆಯದಾಗಿ DAB. ಈ ರೀತಿಯ 2 ಲಂಬಕೋನಗಳನ್ನು ಇಲ್ಲಿ ನಾವು ಬಿಡಿಸಿ ತೋರಿಸಿದ್ದೇವೆ. ನೀವು ಕೂಡ ಇದೇ ರೀತಿಯಾಗಿ 90 ಡಿಗ್ರಿ ಕೋನವನ್ನು ಬಿಡಿಸಿ ತೋರಿಸಬಹುದು.
ಈಗ ನಾವು ಪೇಜ್ ನಂಬರ್ 29ರಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸೋಣ. ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ಹಿಂದಿನ ಚಿತ್ರಗಳಲ್ಲಿ ಲಘು ಕೋನ, ಲಂಬಕೋನ, ಅಧಿಕ ಕೋನ ಮತ್ತು ಸರಳ ಕೋನಗಳನ್ನು ಗುರುತಿಸಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಹಿಂದಿನ ಚಿತ್ರ ಎಂದರೆ 28ನೇ ಪೇಜ್ನಲ್ಲಿರುವ ಚಿತ್ರವನ್ನು ನೋಡಬೇಕು. ಇಲ್ಲಿ ಅದೇ ಚಿತ್ರವನ್ನು ತೋರಿಸಲಾಗಿದೆ. ಮೊದಲನೇ ಸಾಲಿನಲ್ಲಿ ತೋರಿಸಲಾದ ಕೋನಗಳು ಲಘು ಕೋನಗಳಾಗಿದ್ದಾವೆ, ಅಂದರೆ 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನಗಳು. ಎರಡನೇ ಸಾಲಿನಲ್ಲಿ ತೋರಿಸಲಾದ ಕೋನಗಳು ಲಂಬ ಕೋನಗಳಾಗಿದ್ದಾವೆ, 90 ಡಿಗ್ರಿಗೆ ಸರಿಯಾಗಿರುವ ಕೋನಗಳು ಲಂಬ ಕೋನಗಳು. ಮೂರನೇ ಸಾಲಿನಲ್ಲಿ ಅಧಿಕ ಕೋನಗಳನ್ನು ಕೊಡಲಾಗಿದೆ. ಅಧಿಕ ಕೋನಗಳು ಎಂದರೆ 90 ಡಿಗ್ರಿಗಿಂತ ಹೆಚ್ಚಿಗೆ ಹೊಂದಿರುವ ಕೋನಗಳು. ಲಘು ಕೋನ, ಲಂಬ ಕೋನ ಮತ್ತು ಅಧಿಕ ಕೋನಗಳನ್ನು ನಾವು ಈ ಮೂರು ಸಾಲುಗಳಲ್ಲಿ ನೋಡಬಹುದು. ಇಲ್ಲಿ ಸರಳ ಕೋನಗಳನ್ನು ಗುರುತಿಸಿ ಎಂದು ಕೊಡಲಾಗಿದೆ. ಇಲ್ಲಿ ಈ ಮೂರು ಸಾಲಿನ ಚಿತ್ರಗಳಲ್ಲಿ ಸರಳ ಕೋನವಿಲ್ಲ, ಆದ್ದರಿಂದ ತೋರಿಸಿರುವ ಚಿತ್ರದಲ್ಲಿ ಸರಳ ಕೋನ ಇಲ್ಲ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 2 ನೋಡೋಣ. ಪ್ರಶ್ನೆ ನಂಬರ್ 2, ಕೆಲವು ಲಘು ಕೋನಗಳು ಮತ್ತು ಕೆಲವು ಅಧಿಕ ಕೋನಗಳನ್ನು ಮಾಡಿ ಅವುಗಳನ್ನು ವಿವಿಧ ರೀತಿಯಲ್ಲಿ ರಚಿಸಿ ಎಂದು ಕೊಡಲಾಗಿದೆ. ಇಲ್ಲಿ ನಾವು ಲಘು ಕೋನಗಳು ಮತ್ತು ಅಧಿಕ ಕೋನಗಳನ್ನು ರಚಿಸಿ ತೋರಿಸಿದ್ದೇವೆ. ಇಲ್ಲಿ ನಾವು ಲಘು ಕೋನಗಳನ್ನು ಬೇರೆ ಬೇರೆ ರೀತಿಗಳಲ್ಲಿ ಮತ್ತು ಅಧಿಕ ಕೋನಗಳನ್ನು ಕೂಡ ಬೇರೆ ಬೇರೆ ರೀತಿಗಳಲ್ಲಿ ರಚಿಸಬೇಕು. ಇಲ್ಲಿ ನೀವು ಲಘು ಕೋನದ ಚಿತ್ರಗಳನ್ನು ನೋಡಬಹುದು. ಮೊದಲನೆಯದಾಗಿ AOB ಕೋನವನ್ನು ರಚಿಸಿದ್ದೇವೆ, ಎರಡನೆಯದು PLM ಕೋನ ಮತ್ತು ಮೂರನೆಯದಾಗಿ DOB ಕೋನವನ್ನು ರಚಿಸಿದ್ದೇವೆ. ಇವು ಲಘು ಕೋನಗಳಾಗಿದ್ದಾವೆ. ಅಧಿಕ ಕೋನದಲ್ಲಿ TSR ಕೋನ, KLM ಕೋನ ಮತ್ತು DOB ಕೋನವೆಂದು ಮೂರು ಕೋನಗಳನ್ನು ರಚಿಸಿ ತೋರಿಸಿದ್ದೇವೆ. ನೀವು ಇದೇ ರೀತಿಯ ಕೋನಗಳನ್ನು ರಚಿಸಬೇಕು. ಪ್ರಶ್ನೆ ನಂಬರ್ 3, ಲಘು ಮತ್ತು ಅಧಿಕ ಪದಗಳ ಅರ್ಥವೇನು ಎಂದು ನಿಮಗೆ ತಿಳಿದಿದೆಯೇ? ಲಘು ಎಂದರೆ ಚೂಪಾದ ಮತ್ತು ಅಧಿಕ ಎಂದರೆ ಮೊಂಡಾದ. ಈ ಪದಗಳನ್ನು ಏಕೆ ಆಯ್ಕೆ ಮಾಡಲಾಗಿದೆ ಎಂದು ನೀವು ಆಲೋಚಿಸುತ್ತೀರಿ ಎಂದು ಕೇಳಲಾಗಿದೆ. ಇಲ್ಲಿ ನೀವು ಲಘು ಎಂದರೆ ಚೂಪಾದ ಎಂದು ಕೊಟ್ಟಿರುವುದನ್ನು ಗಮನಿಸಬೇಕು. ಅಧಿಕ ಎಂದರೆ ಮೊಂಡಾದ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಲಘು ಕೋನ ಮತ್ತು ಅಧಿಕ ಕೋನದ ಸಣ್ಣ ಸಣ್ಣ ಚಿತ್ರಗಳನ್ನು ತೋರಿಸಿದ್ದೇವೆ. ಲಘು ಎಂದರೆ ಚೂಪಾದ ಎಂದು. ಇಲ್ಲಿ ಲಘು ಕೋನದಲ್ಲಿ ನಾವು ಚೂಪಾದ ಚಿತ್ರವನ್ನು ನೋಡಬಹುದು. ಅಧಿಕ ಎಂದು ಕೊಟ್ಟಿರುವಲ್ಲಿ ಅಧಿಕ ಎಂದರೆ ಮೊಂಡಾದ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಮೊಂಡಾಗಿರುವ ಕೋನವನ್ನು ನೋಡಬಹುದಾಗಿದೆ. ಈಗ ನಾವು ಲಘು ಮತ್ತು ಅಧಿಕ ಕೋನಗಳ ಹೇಳಿಕೆಗಳನ್ನು ಬರೆಯೋಣ. ಇಲ್ಲಿ ಮೊದಲನೆಯದಾಗಿ ಲಘು ಕೋನದ ಹೇಳಿಕೆ. ಲಘು ಎಂದರೆ ಚೂಪಾದ ಎಂದು ನಾವು ತೆಗೆದುಕೊಂಡಿದ್ದೇವೆ. ಇದರ ಅರ್ಥ ಲಘು ಕೋನದ ಪ್ರಮಾಣವು ಯಾವಾಗಲೂ ಚಿಕ್ಕದಾಗಿರುತ್ತದೆ ಮತ್ತು ಅದು ಶೃಂಗದ ಹತ್ತಿರ ನೋಡಲು ಚೂಪಾಗಿ ಕಾಣುತ್ತದೆ. ಆದ್ದರಿಂದ ಅದಕ್ಕೆ ಲಘು ಎಂಬ ಹೆಸರಿದೆ ಎಂದು ನಾವು ಬರೆಯಬೇಕು. ಈಗ ನಂತರ ಅಧಿಕ ಕೋನವನ್ನು ಬರೆಯಬೇಕು. ಅಧಿಕ ಎಂದರೆ ಮೊಂಡಾದ ಎಂದು ಕರೆಯಲಾಗುತ್ತದೆ. ಇದರ ಅರ್ಥ ಅಧಿಕ ಕೋನದ ಪ್ರಮಾಣವು ಯಾವಾಗಲೂ ಲಘು ಕೋನಕ್ಕಿಂತ ದೊಡ್ಡದಾಗಿರುತ್ತದೆ ಮತ್ತು ಅದು ಶೃಂಗದ ಹತ್ತಿರ ನೋಡಲು ಮೊಂಡಾಗಿ ಕಾಣುತ್ತದೆ. ಆದ್ದರಿಂದ ಅದಕ್ಕೆ ಮೊಂಡಾದ ಎಂಬ ಹೆಸರಿದೆ ಎಂದು ನಾವು ಬರೆದಿದ್ದೇವೆ.
ಪ್ರಶ್ನೆ ನಂಬರ್ 4, ಮುಂದೆ ನೀಡಿರುವ ಪ್ರತಿ ಚಿತ್ರದಲ್ಲಿ ಲಘು ಕೋನಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ 3 ಚಿತ್ರಗಳನ್ನು ಕೊಡಲಾಗಿದೆ. ಮೊದಲನೆಯದರಲ್ಲಿ ಒಂದು ತ್ರಿಭುಜವನ್ನು ರಚಿಸಿದ್ದಾರೆ. ಇಲ್ಲಿ ಮೊದಲನೇ ತ್ರಿಭುಜದಲ್ಲಿ ನಾವು 3 ಕೋನಗಳನ್ನು ನೋಡಬಹುದು. ಎರಡನೇ ಚಿತ್ರದಲ್ಲಿ ತ್ರಿಭುಜದ ಒಳಗೆ ಇನ್ನೊಂದು ತ್ರಿಭುಜವನ್ನು ರಚಿಸಲಾಗಿದೆ ಮತ್ತು ಮೂರನೇ ಚಿತ್ರದಲ್ಲಿ 3 ಕೋನಗಳನ್ನು ರಚಿಸಲಾಗಿದೆ. ಮೊದಲನೇ ಚಿತ್ರದಲ್ಲಿ ಒಂದು ತ್ರಿಭುಜ, ಎರಡನೇ ಚಿತ್ರದಲ್ಲಿ 2 ತ್ರಿಭುಜ ಮತ್ತು ಮೂರನೇ ಚಿತ್ರದಲ್ಲಿ 3 ತ್ರಿಭುಜಗಳನ್ನು ರಚಿಸಿದ್ದಾರೆ. ಈಗ ನಾವು ಉತ್ತರದಲ್ಲಿ ಕೋನಗಳ ಸಂಖ್ಯೆಗಳನ್ನು ಬರೆಯೋಣ. ಉತ್ತರ: ನೀಡಿರುವ ಪ್ರತಿ ಚಿತ್ರದಲ್ಲಿ ಲಘು ಕೋನಗಳ ಸಂಖ್ಯೆ. ಮೊದಲನೇ ಚಿತ್ರದಲ್ಲಿ ಲಘು ಕೋನಗಳು 3 ಎಂದು ನಾವು ಬರೆದಿದ್ದೇವೆ. ನೀವು ಮೊದಲನೇ ಚಿತ್ರದಲ್ಲಿ ನೋಡಬಹುದು. ಮೊದಲನೇ ಚಿತ್ರದಲ್ಲಿ ನಾವು 3 ಕೋನಗಳನ್ನು ಗುರುತಿಸಬಹುದಾಗಿದೆ. ಅವು 3 ಲಘು ಕೋನಗಳಾಗಿರುತ್ತವೆ. ಆದ್ದರಿಂದ ಮೊದಲನೇ ಚಿತ್ರದಲ್ಲಿರುವ ಲಘು ಕೋನಗಳ ಸಂಖ್ಯೆ 3 ಆಗಿದೆ. ಎರಡನೇ ಚಿತ್ರದಲ್ಲಿರುವ ಲಘು ಕೋನಗಳು, ಎರಡನೇ ಚಿತ್ರದಲ್ಲಿ ಒಂದು ತ್ರಿಭುಜದ ಒಳಗೆ ಇನ್ನೊಂದು ತ್ರಿಭುಜವನ್ನು ರಚಿಸಲಾಗಿದೆ. ಇಲ್ಲಿ ನಾವು ಎಲ್ಲ ಲಘು ಕೋನಗಳನ್ನು ಅಳೆದಾಗ 12 ಲಘು ಕೋನಗಳನ್ನು ನಾವು ಗುರುತಿಸಬಹುದು. ಮೂರನೇ ಚಿತ್ರದಲ್ಲಿ 3 ತ್ರಿಭುಜಗಳಿವೆ. 3 ತ್ರಿಭುಜದಿಂದ ಒಟ್ಟಾಗಿ 21 ಕೋನಗಳನ್ನು ನಾವು ಪಡೆಯಬಹುದಾಗಿದೆ. ಚಿತ್ರದಲ್ಲಿ 2 ಬಾಹುಗಳು ಸೇರಿರುವಂತಹ ಎಲ್ಲ ಜಾಗಗಳಲ್ಲೂ ನಾವು ಕೋನಗಳನ್ನು ರಚಿಸಬೇಕು. ಆದ್ದರಿಂದ ಮೂರನೇ ಚಿತ್ರದಲ್ಲಿರುವ ಲಘು ಕೋನಗಳ ಸಂಖ್ಯೆ 21 ಆಗಿದೆ. ಈಗ ಇಲ್ಲಿ ನಾವು ನಾಲ್ಕನೇ ಪ್ರಶ್ನೆಯಲ್ಲಿ ಇನ್ನೊಂದು ಪ್ರಶ್ನೆಯನ್ನ ಕೇಳಲಾಗಿದೆ. ಮುಂದಿನ ಚಿತ್ರ ಯಾವುದಾಗಿರುತ್ತದೆ ಮತ್ತು ಅದು ಎಷ್ಟು ಲಘು ಕೋನಗಳನ್ನು ಹೊಂದಿರುತ್ತದೆ? ಸಂಖ್ಯೆಗಳಲ್ಲಿ ಯಾವುದಾದರೂ ಮಾದರಿಯನ್ನು ನೀವು ಗಮನಿಸುತ್ತೀರಾ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಮುಂದಿನ ಚಿತ್ರವನ್ನು ಸುಲಭವಾಗಿ ರಚಿಸಬಹುದು. ಮೊದಲನೇ ಚಿತ್ರದಲ್ಲಿ ಒಂದು ತ್ರಿಭುಜ, ಎರಡನೇ ಚಿತ್ರದಲ್ಲಿ 2 ತ್ರಿಭುಜಗಳು, ಮೂರನೇ ಚಿತ್ರದಲ್ಲಿ 3 ತ್ರಿಭುಜವಿದೆ. ಆದ್ದರಿಂದ ಮುಂದಿನ ಚಿತ್ರದಲ್ಲಿ ನಾವು 4 ತ್ರಿಭುಜಗಳನ್ನು ರಚಿಸಬೇಕಾಗುತ್ತದೆ. ಈಗ ನಾವು ರಚಿಸೋಣ. ಇಲ್ಲಿ ನಾವು ನಾಲ್ಕನೇ ಚಿತ್ರವನ್ನು ರಚಿಸಿದ್ದೇವೆ. ನಾಲ್ಕನೇ ಚಿತ್ರದಲ್ಲಿ 4 ತ್ರಿಭುಜಗಳನ್ನು ನಾವು ರಚಿಸಬೇಕು. ಇಲ್ಲಿ 4 ತ್ರಿಭುಜಗಳಿಂದ ಉಂಟಾಗಿರುವ ಲಘು ಕೋನಗಳನ್ನು ನಾವು ಗಮನಿಸಿದಾಗ ಇಲ್ಲಿ 30 ಲಘು ಕೋನಗಳನ್ನು ನಾವು ಪಡೆಯಬಹುದಾಗಿದೆ. ಪ್ರತಿಯೊಂದು ಎರಡೆರಡು ಬಾಹುಗಳು ರಚಿಸಿರುವಂತಹ ಕೋನಗಳನ್ನು ನಾವು ಅಳೆದಾಗ 30 ಲಘು ಕೋನಗಳನ್ನು ಇಲ್ಲಿ ಕಂಡುಹಿಡಿಯಬಹುದಾಗಿದೆ. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 27ರಿಂದ 29ರ ತನಕ ಇರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಪೇಜ್ ನಂಬರ್ 32ರಿಂದ ಮುಂದಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.